Welcome back my YouTube channel. ಯಾರು ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮಗೂ ಕೂಡ ಸಬ್ಸ್ಕ್ರೈಬ್ ಆಗೋದ್ರೆ ಮಾತ್ರ ಮರಿಬೇಡಿ. ಲಾಗ್ ಮಾಡಿ ತುಂಬ ದಿನ ಆಗೋಗಿತ್ತು. ಆರು ದಿನ ಆರು ದಿನ ಆಯಿತು ಅನ್ಕೋತೀನಿ ಅದನ್ನು ಮಾಡಿ. ನನಗೆ ಹುಷಾರಿಲ್ಲ, ಅದಕ್ಕೆ ಅದು ಮಾಡೋಕ್ಕೇ ಆಗಲಿಲ್ಲ ನನ್ನ ಕೈಲಿ. ಈಗ ಪರವಾಗಿಲ್ಲ, ರೆಡಿ ಆಗ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ರೆಡಿ ಆಗಬೇಕು. ಅದಕ್ಕೆ ಇವತ್ತು ತುಂಬ ದಿನ ಆಗೋಯ್ತಲ್ಲ, ಇವತ್ತು ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಇವತ್ತಿನ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ನಾನೇ ಅದು ಹೇಗೆ ಅಟ್ಯಾಚ್ ಆಯಿತು ಅಂತಲೂ ಗೊತ್ತಿಲ್ಲ. ಅಂದರೆ ನಾವೆಲ್ಲ ಒಂದೇ ಮನಿಗೆ ಮಲಗೋದ್ರಿಂದ ಅಟ್ಯಾಚ್ ಆಗಿಬಿಡುತ್ತೆ ಬೇಗ ಅಲ್ವಾ ವೈರಸ್ಸು. ಆ ಥರ ಆಗಿದೆ. ನಮ್ಮ ಮನೇಲಿ ಒಬ್ಬರಾದ್ಮೇಲೆ ಒಬ್ಬರು ಒಬ್ಬರಾದ್ಮೇಲೆ ಒಬ್ಬರು ಮನಿಕೋತಾ ಇದ್ದಾರೆ. ಇವತ್ತಿಗೆ ಐದು ದಿನ ಆಯಿತು ನನಗೆ ಜ್ವರ ಬಂದು. ಈಗ ನಾನು ಪರವಾಗಿಲ್ಲ, ನಾನು ಸುಧಾರಿಸ್ಕೊಂಡಿದ್ದೀನಿ. ನೈಟ್ ನಮ್ಮ ಅಮ್ಮನಿಗೆ ಮತ್ತು ರಕ್ಷಿಗೆ, ಹರ್ಷಿಗೆ, ಪಾಪುಗೆ ಎಲ್ರಿಗೂ ಆ ಕಡೆಯಿಂದ ಬಂದುಬಿಟ್ಟಿದೆ. ಯಾರನ್ನ ಅಂತ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ಜೊತೆಗೆಲ್ಲ ಹೋಗ್ಬೇಕು, ಜೊತೆಗೆಲ್ಲ ಬರಬೇಕಾಗುತ್ತೆ ಅಷ್ಟೇ. ಇವತ್ತೇನಪ್ಪ ವಿಶೇಷ ಅಂತಂದರೆ, ರಂಜಿತಾ ಅಂದರೆ ನನ್ನ ತಂಗಿ, ನನಗೆ ಹೆಣ್ಣು ಪಾಪು ಆದರೆ ಗಣಪತಿಗೆ ಪ್ರಸಾದ ಮಾಡಿ ಪೂಜೆ ಮಾಡಿಸ್ತೀನಿ ಅಂತ ಅರ್ಸ್ಕೊಂಡಿದ್ದಂತೆ. ಅದಕ್ಕೆ ಪ್ರಸಾದನ ಮಾಡಿಸಿ ಪೂಜೆ ಮಾಡಿಸೋಣ ಅಂತ ಹೋಗ್ತಾಯಿದ್ವಿ. ಎಲ್ಲರೂ ಕೂಡ ಗೌರಿ ಹಬ್ಬ ದಿನ ಗಣಪತಿನ ಕೂರಿಸಿದ್ರೆ ಇಲ್ಲಿ ಪಕ್ಷ ಡಿವೈಡ್ ಮಾಡ್ತಾರಲ್ಲ, ಪಕ್ಷಾದಿ ಪಕ್ಷಗಳು ಇಲ್ಲಿ ಕೂರಿಸ್ತಾರಂತೆ. ಗಣಪತಿ ಹಬ್ಬ ಆದಮೇಲೆ ಒಂದು ತಿಂಗ್ಳುಗಂಟ ಟೈಮ್ ಇರುತ್ತಲ್ಲ, ಅವರು ಇವಾಗ ಕೂರಿಸಿದ್ದಾರೆ. ಅಲ್ಲಿ ವರ್ಷ ವರ್ಷ ಪೂಜೆ ಮಾಡಿಸ್ತಾರಂತಲ್ಲ, ಅದಕ್ಕೆ ಈ ವರ್ಷ ಪಾಪು, ನಾನು, ರಂಜಿತಾ ಬರಲ್ಲ, ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ. ಎಲ್ಲರೂ ಹೋಗ್ತಿದಾರಲ್ಲ, ಪಾಪನೂ ಕೂಡ ಮನಗಿದ್ದಾಳೆ, ಅವಳನ್ನೇ ಎಬ್ಬಿಸ್ಕೊಂಡು ಹೋಗೋಣ. ಬನ್ನಿ ಹೋಗೋಣ ಈಗ. ಗಣಪತಿ ಹತ್ರ ಫೋಟೋ ತೆಗಿಸ್ಕೋಬೇಕು ಅಂತ ಸಾನು ಈ ಥರ ರೆಡಿಯಾಗಿದ್ಲು. ಯಾರನ್ನೂ ಬಿಡಲ್ಲ, ಎಲ್ಲರ ತಕೋ ಹೋಯ್ತಾಳೆ. ಇದು ಯಾವ ಧೂಳು ತಯಾರಿಸ್ಬಿಟ್ಟಿದ್ದಾಳು.
ಇಲ್ಲೇ ಬೆಳಗ್ರಿ ಬೆಳಗ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ಆ? ಬದ್ಮಾಶ್ ನೀನೇನು?
ಬೇಜಾರೈತಿದೆ. ಎಲ್ಲಿ ಗಣಪತಿ ಹೊಂಟೋಯ್ತು. ಹೋಗ್ಬೇಕಾದ್ರೆ ಬಡ್ಕ ಕಳಿಸ್ಬೇಕು ತಾನೆ ನೀನು. ಅಳ್ಳು ಓಯ್.
ನಾನು ಅವಾಗಿಂದ ಮಾತಾಡ್ತಾನೆ ಇದ್ದೀನಿ, ಸೀನಿಯರ್ ಅನ್ನು ರೆಸ್ಪೆಕ್ಟ್ ಬೇಡವಾ?
ಏ ಕಳ್ಳಿ ತೆಗಿ ಜೋರಾಗೆ. ಗಳ್ಳಿಗಮ್ಮ. I I I I ತಪ್ಪು ತಪ್ಪು ಇದು. ಏಟು ಬೇಕು ನಿಂಗೆ? ತಪ್ಪು ಕಳ್ಳಿ. ಯಾರನು? ಥೂ ಅಣ್ಣಯ್ಯ, ಥೂ ಚೆಂಗ್ಲಣ್ಣಯ್ಯ.
ಇದು ಇದು ಕೈವತ್ತು ಹೋಗುತ್ತೆ.
ಹ್ಮ್ ಬಂಗಾರ.
ತಿರಿ.
I I I I ತಪ್ಪು ಇದು, ತಪ್ಪು ನಿಂದು ಪಾಪ, ನಿಂದು ತಪ್ಪು. ಏನು ಮಾಡ್ತಿದೀಯ? ನೆಲ ನಿಕ್ತೀಯಾ? ಏಟು ಬೇಕು ನಿಂಗೆ? ಗುದ್ದು ಬಿಡ್ತೀನಿ. ಓ ಗುದ್ದು ಬಿಡ್ತೀನಿ. ಜಾಸ್ತಿ ಆತು ನಿಂದು.
I I I I I I ತಪ್ಪು ತಪ್ಪು
ತಪ್ಪು ತಪ್ಪು
ತಪ್ಪು
ಗುದುತ್ತದೆ
ತಪ್ಪು ತಪ್ಪು.
ಗುದುತ್ತದೆ
ತಗೋ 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 ತಗೋ. ಅಯ್ಯ I I I I I
ಗುದುತ್ತದೆ.
ವಾ ಟಿಚ್ಕಾ ವಾ ಟಿಚ್ಕಾ. ಬೆಳಿಗ್ಗೆ ಸ್ಲೇಟೆ ಏನು ಇದ್ರಲ್ಲಿ ನೋಡ್ತಾಳೆ. ಡಿಚ್ಕಾ ಡಿಚ್ಕಾ ಟಿಚ್ಕಾ ಟಿಚ್ಕಾ ಟಿಚ್ಕಾ. ಏ ಗುಮ್ಮಡಿ ಟಿಚ್ಕಾ. ಏನು ಏನಂತ? I I I high ಛ ಛಿ I I I I ತಪ್ಪು ನಿಂದು. ಚಿಕ್ಕಿ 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 ಚಿಕ್ಕಿ.
ಒಂಬತ್ತು ಪತ್ತಿನ
ಸುಮ್ಗಿರೋ ಮಾತಾಡು.
ಕುಮ್ಮ.
ಬಾಗ್ಲುಚ್ಚು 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 ವರ್ಷಿ.
ಇಲ್ಲ. ಈಜಿ.
ಏನು ನೋಡಿ ಹೆಂಗೆ ನೋಡ್ತಾವಳೆ. ಏಯ್ I I.
ತಪ್ಪು.
ಓಕೆ ಗೈಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಮಾಡು. ಬಾಯ್ ಬಾಯ್.
ಬಾಯ್
ಟಾಟಾ ಟಾಟಾ.
ಬಾಯ್. ಟಾಟಾ.